ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ನಮ್ಮ ಶಾಪ್ ಬಂದು Bengaluru Chickpet Rajatha Complex locate ಆಗಿರುತ್ತೆ. Rajatha Complex ಅಲ್ಲಿ ನಮ್ಮ ಶಾಪ್ ಬರುತ್ತೆ. ಜೊತೆಗೆ ನಾನು ಇನ್ನೊಂದು ಏನ್ ಹೇಳಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನಮ್ಮ ಶಾಪ್ ನಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮಗೆ ಫಿಫ್ಟಿ ತೌಸಂಡ್ ರುಪೀಸ್ ವರೆಗೂ ಗಿಫ್ಟಿಂಗ್ ಪರ್ಪಸ್ ಇಂದ ವೆಡ್ಡಿಂಗ್ ಪರ್ಪಸ್ ಎಲ್ಲ ವಿಧದ ಸ್ಯಾರೀಸು ಸಿಕ್ಕುತ್ತೆ. ಕೆಲವರೆಲ್ಲ ಸಾಕಷ್ಟು ಸಲ ಏನ್ ಮಾಡ್ತಾರೆ, ಸರ್ ನಿಮ್ಮ ಹತ್ರ ವೆಡ್ಡಿಂಗ್ ಸ್ಯಾರಿ ಇಲ್ಲ ಅನ್ಕೊಂಡು ಗಿಫ್ಟಿಂಗ್ ತಗೊಂಡು ಗಿಫ್ಟಿಂಗ್ ತಗೊಳ್ಳೋಣ ಅನ್ಬಿಟ್ಟು ವೆಡ್ಡಿಂಗ್ ಬೇರೆ ಕಡೆ ಮುಗಿಸ್ಬಿಟ್ಟು ಸರ್. ದಯವಿಟ್ಟು ಇಲ್ಲ, ನಮ್ಮಲ್ಲಿ ವೆಡ್ಡಿಂಗ್ ಸ್ಯಾರೀಸ್ ಕೂಡ ಸಿಕ್ಕುತ್ತೆ. ಜೊತೆಗೆ ಇನ್ನೊಂದು ನಾನು ಏನ್ ಹೇಳಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ನಿಮ್ಗೆ ಸಾಕಷ್ಟು ಜನ ದಾರಿ ಉದ್ದಕ್ಕೂ ಕರೆಯಿರ್ತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗ ಮೆಟ್ಲ ಹತ್ರ ನಿಮಗೆ ತುಂಬಾ ಕನ್ಫ್ಯೂಷನ್ ಮಾಡ್ತಾರೆ. ಅಲ್ಲಿ ಏನಾದ್ರು ಬಂದು ಅಪ್ಪಿ ತಪ್ಪಿ ನೀವು ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳ್ಬಿಟ್ರೆ ಮುಗ್ದೇ ಹೋಯ್ತು, ಶಾಪೇ ಇಲ್ಲ ಅಂತ ಕೂಡ ಹೇಳ್ಬಿಡ್ತಾರೆ ನಿಮ್ಗೆ. ಓ ಆ ಶಾಪ, ಅದಕ್ಕೆ ಹೋಗ್ಬೇಕಾ ನೀವು, ಬನ್ನಿ ಇಲ್ಲಿ ನಾನೇ ಬೇರೆ ಕಡೆ ತೋರಿಸ್ತೀನಿ ಅಂತ ಕೂಡ ನಿಮ್ಗೆ ಹೇಳ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೊಡ್ತೀವಿ. ಸ್ಕ್ರೀನ್ ಮೇಲೆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಜೊತೆಗೆ Google map Link ಕೂಡ ನಾವು ನಿಮ್ಗೆ ಅದೇ ಯೂಟ್ಯೂಬಲ್ಲೇ ಕೊಟ್ಟಿರ್ತೀವಿ. ಆ ಲಿಂಕ್ ಯೂಸ್ ಮಾಡಿ ಕೂಡ ನೀವು ಬರ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ, ನೋಡ್ತಾ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಎರಡ್ ಸಾವಿರ ರೂಪಾಯಿಂದ ಮೂರ್ ಸಾವಿರ ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಆ ವೆರೈಟೀಸ್ ಎಲ್ಲನೂ ನಾನು ನಿಮಗೆ ತೋರಿಸ್ತೀನಿ, ನೋಡ್ತಾ ಬನ್ನಿ. ನೋಡಿ, ಈಗ ನಾನು ನಿಮ್ಗೆ ಟೂ ತೌಸಂಡ್ ರುಪೀಸ್ ಅಲ್ಲಿ ಒಂದು ಡಿಸೈನರ್ ಟಿಶ್ಯೂ ಕೊಡ್ತಾ ಇದ್ದೀನಿ.
ಓಕೆ sir. ಹ್ಮ್
Without border designer tissue, overall body silver design ಬರುತ್ತೆ.
hmm
ಎಕ್ಸಲೆಂಟ್ ಸಾರಿ, ತುಂಬಾ ಚೆನ್ನಾಗಿದೆ. ಇದ್ರ ಬೆಲೆ ಬಂದು ನಿಮ್ಗೆ ಟೂ ತೌಸಂಡ್ ರುಪೀಸ್ ಆಗಿರುತ್ತೆ.
ಓಕೆ.
ಇದರಲ್ಲಿ ಕಲರ್ಸ್ ಅಂತೂ ಸಖತ್ತಾಗಿ ಸಿಗುತ್ತೆ. ಕಲರ್ಸ್ಗಳು ನೋಡಿ, ತುಂಬಾ ಚೆನ್ನಾಗಿದೆ. ಇದೆಲ್ಲ ಬಂದು ನಿಮ್ಗೆ two thousand rupees madam. Beautiful colours, beautiful designs, latest varieties, ತುಂಬಾನೇ ಚೆನ್ನಾಗಿದೆ. ಬನ್ನಿ ನೋಡಿ, ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವೆರೈಟೀಸ್ ನಾನು ನಿಮಗೆ ತೋರಿಸ್ತಾ ಇದೀನಿ ನೋಡಿ. ಇದ್ರ ಜೊತೆನಲ್ಲಿ ಇದೇ ಟೂ ತೌಸಂಡ್ ರುಪೀಸ್ಗೆ ಇದು ಒಂದು ವೆರೈಟಿ ಬರುತ್ತೆ.
ವಾವ್, ಲಕ್ಷ ಬುಟ್ಟ.
ಬಿಗ್ ಬಾರ್ಡರ್ ವಿತ್ ಬುಟ್ಟ, ಲಕ್ಷ ಬುಟ್ಟ.
ಆಕ್ಚುಲ್ ಆಗಿ ಈ ಸೀರೆ ಏನೋ ಗೊತ್ತಿಲ್ಲ ಸರ್, ಆಲ್ ಟೈಮ್ ಫೇವ್ರೇಟ್. ನೋಡ್ಲಿಕ್ಕೆ ಒಂಥರ ಬ್ಯೂಟಿಫುಲ್ ಆಗಿದೆ.
ಹೌದು, ಇದ್ರ ಬೆಲೆ ಬಂದು ಎರಡ್ ಸಾವಿರ ರೂಪಾಯಿನೇ ಆಗಿರುತ್ತೆ.
ಹಾ
ಇದರಲ್ಲಿ ಕೂಡ ನಿಮಗೆ ಸಾಕಷ್ಟು ಕಲರ್ಸ್ ಸಿಕ್ಕತ್ತೆ. ಕಲರ್ಸ್ಗಳನ್ನ ನೀವು ಅಬ್ಸರ್ವ್ ಮಾಡ್ಬೋದು. ಇದು ಜಸ್ಟ್ ಶಾಂಪಲ್ ಪೀಸ್ ಮಾತ್ರ ಆಗಿರುತ್ತೆ. ಇದರಲ್ಲಿ ಕಲರ್ಸ್ ಡಿಸೈನ್ಸ್ ಇನ್ನು ಸಾಕಷ್ಟು ಇದೆ. ಇದು ಜಸ್ಟ್ ಶಾಂಪಲ್ ಪೀಸಸ್. ಇದಿಷ್ಟು ವೆರೈಟೀಸ್ ನಿಮಗೆ ಟೂ ತೌಸಂಡ್ ರುಪೀಸ್ ಅಲ್ಲಿ ಬರುತ್ತೆ. ನೆಕ್ಸ್ಟ್ ನಾನು ನಿಮ್ಗೆ ಒಂದು ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ, ಸಾಫ್ಟ್ ಸಿಲ್ಕ್ ಟಿಶ್ಯೂ. ಇದು ಕಂಪ್ಲೀಟ್ ಸಾರಿ ತುಂಬಾ ಸಾಫ್ಟ್ ಆಗಿ ಬರುತ್ತೆ.
ಎಸ್. ಹ್ಮ್
ಟಿಶ್ಯೂ ಸಾರಿ ಇದು. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಇನ್ನೂರು ರೂಪಾಯಿ.
ಎರಡು ಸಾವಿರದ ಇನ್ನೂರು.
ಎರಡ್ ಸಾವಿರದ ಇನ್ನೂರು ರೂಪಾಯಿ ಇರುತ್ತೆ. ವೆರೈಟಿ ಅಂತೂ ಬಹಳ ಚೆನ್ನಾಗಿದೆ. ಕಲರ್ಸ್ಗಳಂತೂ ಸೂಪರ್ ಆಗಿ ಬರುತ್ತೆ. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಇನ್ನೂರು ರೂಪಾಯಿ. ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ, ಲೇಟೆಸ್ಟ್ ಆಗಿದೆ. ನಿಮ್ಗೆ ಪ್ಯೂರ್ ಟಿಶ್ಯೂ ಏನ್ ಫಿನಿಶಿಂಗ್ ಬರುತ್ತೆ, ಸೇಮ್ ಫಿನಿಶಿಂಗ್ ಇದರಲ್ಲೂ ಕೂಡ ನಿಮಗೆ ಸಿಕ್ಬಿಡುತ್ತೆ. ಇದೆಲ್ಲ ಬಂದು ಎರಡ್ ಸಾವಿರದ ಇನ್ನೂರು ರೂಪಾಯಿ.
ಎಸ್ ಫ್ರೆಂಡ್ಸ್, ತುಂಬ ಜನ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ನನ್ನ ಹತ್ರ ಕೇಳ್ತಾ ಇದ್ರಿ ಅದವರ. ನೋಡಿ, ಟೂ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ಬೇಕಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಬಂದು ಎರಡ್ ಸಾವಿರದ ಇನ್ನೂರು ರೂಪಾಯಿ ಇರುತ್ತೆ ಟಿಶ್ಯೂ ಸಿಲ್ಕ್ ಸ್ಯಾರೀಸ್.
ಸೂಪರ್. ಸೊ ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಿಮಗೆ ಸ್ಟಾರ್ಟ್ ಮಾಡ್ತಾ ಇದೀನಿ ಎರಡ್ ಸಾವಿರದ ನಾನ್ನೂರು ರೂಪಾಯಿನಲ್ಲಿ ಒಂದು ಲೈನ್ಸು, ಬಾಡಿನಲ್ಲಿ ಬುಟ್ಟಗಳು, ಒಂದೊಂದು ಬುಟ್ಟನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರುತ್ತೆ. Latest varieties.
Okay,
ಇದ್ರ ಬೆಲೆ ಬಂದು ಎರಡ್ ಸಾವಿರದ ನಾನ್ನೂರು ರೂಪಾಯಿ ಇರುತ್ತೆ. ವಿತ್ ಕಾಂಟ್ರಾಸ್ಟ್ ಬರುತ್ತೆ, ಲೇಟೆಸ್ಟ್ ಆಗಿದೆ ಸಾರಿ. ತುಂಬಾನೇ ಸಾಫ್ಟ್ ಮೆಟೀರಿಯಲ್, ಮೆಟೀರಿಯಲ್ ಕೂಡ ತುಂಬಾ ಸಾಫ್ಟ್ ಆಗಿ ಬರುತ್ತೆ, ವೆರೈಟಿ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಇದು ಬಂದು ನಿಮಗೆ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಆಗಿರುತ್ತೆ.
ಎರಡು ಸಾವಿರದ ನಾನ್ನೂರು.
ಎರಡ್ ಸಾವಿರದ ನಾನ್ನೂರು ರೂಪಾಯಿ ನೋಡಿ.
So friends, two thousand four hundred ರುಪೀಸ್ಗೆ ಈ ಥರ ಲೈಕ್ ವರ್ಟಿಕ್ಯುಲರ್ ಲೈನ್ಸ್ ಇರುವಂಥದ್ದು ಬೇಕು ಅಂದರೆ ನೀವು ಖಂಡಿತ ಬರ್ಬೋದು, ಪರ್ಚೇಸ್ ಮಾಡ್ಕೊಬೋದು.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ನೋಡಿ.
ಸೊ ನಿಮ್ಗೆ ತುಂಬ ಜನ ಗೊತ್ತಿರುತ್ತೆ, ಪ್ರತಿದಿನ ಇವ್ರದ್ದು ವೀಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇರುತ್ತೆ. ಸೊ ಹಾಗಿರಬೇಕಾದ್ರೆ ಪ್ರತಿ ವೀಕ್ ಹೊಸ ಹೊಸ ಕಲೆಕ್ಷನ್ಸ್ಗಳ ಜೊತೆಗೆ ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅವ್ರು ಬರ್ತಾ ಇರ್ತಾರೆ. ಈ ದಿನದಲ್ಲಿ ಈ ಕಲೆಕ್ಷನ್ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು ನೋಡಿ.
ಎಲ್ಲ ಬಂದು ನಿಮಗೆ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಆಗಿರುತ್ತೆ.
ಎಸ್, ಸೊ ಈ ಸೀರೆಗಳಲ್ಲಿ ಯಾವ್ದಾದ್ರು ಒಂದು ಇಷ್ಟ ಆಯಿತು ಅಂದರೂ ಕೂಡ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಅವೈಲಬಲ್ ಇರುತ್ತೆ. ಹೇಗೆ ಬೇಕಾದರೂ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಒಂದು ಕುಟ್ಟು ಕಾಂಟ್ರಾಸ್ಟ್ ಬಾಡಿ ಬುಟ್ಟ, ಕಂಪ್ಲೀಟ್ ಸಾರಿ ಕುಟ್ಟು ಬರುತ್ತೆ.
ಹ್ಞೂ
ಇದು ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ. ಇದ್ರ ಬೆಲೆ ಬಂದು ನಿಮಗೆ ಎರಡ್ ಸಾವಿರದ ಆರ್ನೂರು ರೂಪಾಯಿ ಆಗಿದೆ.
ಎರಡು ಆರುನೂರು. ಓಕೆ,
ಎರಡ್ ಸಾವಿರದ ಆರ್ನೂರು ರೂಪಾಯಿ with attached contrast, beautiful saree ನೋಡಿ. ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಬರುತ್ತೆ ಇದು, ಬಾರ್ಡರ್ ಬಂದು ಅಟ್ಯಾಚ್ ಬರುತ್ತೆ.
ಹಾಂ ಹಾಂ ಓಕೆ.
ತುಂಬಾ ಲೇಟೆಸ್ಟ್ ಆಗಿದೆ, ವೆರೈಟಿ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, Latest variety.
ಹ್ಞೂ ಸೂಪರು.
ಇದರಲ್ಲಿ ಕಲರ್ಸ್ಗಳಂತೂ ಸಖತ್ತಾಗಿ ಬರುತ್ತೆ, ಅಬ್ಸರ್ವ್ ಮಾಡಿ. ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್. ಇದ್ರ ಬೆಲೆ ಬಂದು ನಿಮಗೆ ಎರಡ್ ಸಾವಿರದ ಆರ್ನೂರು ರೂಪಾಯಿ ಆಗಿರುತ್ತೆ. ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಒಂದಕ್ಕಿಂತ ಒಂದು ಸೂಪರ್, ಎಲ್ಲ ವೆರೈಟೀಸು ಲೇಟೆಸ್ಟ್ ಆಗಿರುತ್ತೆ.
ಸೊ ಫ್ರೆಂಡ್ಸ್, ಯಾರಿಗಾದರೂ ಈ ಥರ ಸೀರೆಗಳೆಲ್ಲ ಬೇಕು ಅಂದರೆ ಲೈಕ್ ಗಿಫ್ಟಿಂಗ್ ಪರ್ಪಸ್ಗೆ ಅಥವಾ ಏನು ಹೇಳೋದು ಸೆಲ್ಫ್ ಯೂಸ್ಗೆಲ್ಲ ಬೇಕು ಅಂದರೆ ಡೆಫಿನೆಟಾಗಿ ಈ ಥರ ಸೀರೆಗಳನ್ನ ಬಂದು ಖರೀದಿ ಮಾಡ್ಕೊಬೋದು. ಅಡ್ರೆಸ್ ಎಲ್ಲ ಬಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಇದರ ಬೆಲೆ ಎಷ್ಟು ಅಂತ ಹೇಳಿದ್ರಿ ಸರ್?
ಎರಡ್ ಸಾವಿರದ ಆರ್ನೂರು ರೂಪಾಯಿ ಮೇಡಮ್.
ಎರಡು ಸಾವಿರದ ಆರುನೂರು ರೂಪಾಯಿಗೆ ಸಚ್ ಎ ವರ್ತಿ ಸ್ಯಾರೀಸ್. ಇದು ಬೇಕು ಅಂದರೆ ಈಗಲೇ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ಮೇಡಮ್ ನೆಕ್ಸ್ಟ್ ನಾನು ನಿಮಗೆ ಒಂದು ಬ್ಯೂಟಿಫುಲ್ ಟಿಶ್ಯೂ ಸ್ಯಾರಿ ಕೊಡ್ತೇನೆ. ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್ ಬಾರ್ಡ್ರು. ಆಕ್ಚುಲಿ ಟಿಶ್ಯೂನಲ್ಲಿ ನಿಮಗೆ ಒಂದು ಮೂರ್ನಾಲ್ಕು ವೆರೈಟೀಸ್ ನಾನು ತೋರಿಸ್ತಾನೆ ಇರ್ತೀನಿ, ಯಾಕಂದ್ರೆ ಇವಾಗ ಟ್ರೆಂಡ್ ಇರೋದು ಟಿಶ್ಯೂ.
ಹ್ಞೂ ಹೌದು,
ಹಾಗಾಗಿ ಇದು ಕೂಡ ನಿಮಗೆ ಎರಡ್ ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಬರುತ್ತೆ. ಬ್ಯೂಟಿಫುಲ್ ಆಗಿದೆ ಸಾರಿ, ತುಂಬಾ ಸಾಫ್ಟ್ ಆಗಿ ಬರುತ್ತೆ, ಮೆಟೀರಿಯಲ್ ಕೂಡ ಉಡೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ. ವೆರೈಟಿ ತುಂಬಾ ಚೆನ್ನಾಗಿದೆ, ಬನ್ನಿ ನೋಡಿ ಖರೀದಿ ಮಾಡಿ, ಬಹಳ ಚೆನ್ನಾಗಿದೆ ವೆರೈಟಿ ನೋಡಿ.
ಸೂಪರ್ ಆಗಿದೆ. ಹ್ಞೂ ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಟಿಶ್ಯೂ ಸಿಲ್ಕ್ ಬೇಕಂದರೆ ಪರ್ಚೇಸ್ ಮಾಡ್ಕೋಬೋದು.
ಸಖತ್ ಸಾರಿ, ಬ್ಯೂಟಿಫುಲ್ ಆಗಿದೆ, ಮೆಟೀರಿಯಲ್ ಸಾಫ್ಟ್
ಸೊ ನೋಡ್ತಾ ಅಂದ್ರೆ ತುಂಬ ದೊಡ್ಡ ಬಾರ್ಡ್ರು ಮತ್ತು ಸಾರಿ ಸ್ಯಾರಿ ಕೂಡ ಸೂಪರ್ ಸಾಫ್ಟ್ ಆಗಿದೆ.
ಮಸ್ತಾಗಿದೆ ಸಾರಿ.
ಪ್ಲೀಟ್ಸ್ ಎಲ್ಲ ಬಂದ್ಬಿಟ್ಟು ಈಸಿಲಿ ನೀವು ಅರೇಂಜ್ ಮಾಡ್ಕೊಬೋದು. ಸೊ ಇದೆಲ್ಲ ಬಂದ್ಬಿಟ್ಟು ಸ್ಕರ್ಟ್ಸ್, ಗೌನ್ಸ್ ಎಲ್ಲ ಸ್ಟಿಚ್ ಮಾಡಿಸ್ಕೊಂತೀರಾ ಅಂದ್ರೂ ಕೂಡ ನೀವು ಮಾಡಿಸ್ಕೋಬೋದು ನೋಡ್ರಿ.
ಎಸ್ ಮೇಡಮ್, ಹೌದು. ಇದೆಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರಿ, ತುಂಬಾನೇ ಡಿಫ್ರೆಂಟ್ ಆಗಿದೆ, ಸಾಫ್ಟ್ ಆಗಿದೆ, ಮೆಟೀರಿಯಲ್ ಕೂಡ ತುಂಬಾ ಸಾಫ್ಟ್ ಬರುತ್ತೆ ನೋಡಿ. ಎಲ್ಲ ವೆರೈಟಿ ಆಫ್ ಕಲೆಕ್ಷನ್ಸ್.
ಇದೆಲ್ಲ ಬಂದು ಟಿಶ್ಯೂ ಸಿಲ್ಕ್ ಸಾರೀಸ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದರೆ ಈಗಲೇ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಟೂ ತೌಸಂಡ್ ಇಂದ ಸ್ಟಾಪ್ ಸ್ಟಾರ್ಟ್ ಮಾಡಿ up to three thousand end, ಅಂದ್ರೆ ಮೂರ್ ಸಾವಿರ ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಮತ್ತಷ್ಟು ವೆರೈಟೀಸ್ಗಳೊಂದಿಗೆ ನಾಳೆ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.